ಭಗವದ್ಗೀತೆ ಅಧ್ಯಾಯ 4, ಜ್ಞಾನಕರ್ಮ ಸನ್ಯಾಸ ಯೋಗ, ಶ್ಲೋಕ 27. ಸರ್ವಾಣೀಂದ್ರಿಯ ಕರ್ಮಾಣಿ ಪ್ರಾಣಕರ್ಮಾಣಿ ಚಾಪರೇ ಆತ್ಮಸಂಯಮಯೋಗಾಗ್ನೋ ಜುಹ್ವತಿ ಜ್ಞಾನದೀಪಿತೆ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥವು ಹೀಗಿದೆ. ಅಪರೇ ಬೇರೆ ಯೋಗಿ ಜನರು, ಸರ್ವಾಣಿ ಇಂದ್ರಿಯ ಕರ್ಮಾಣಿ ಇಂದ್ರಿಯಗಳ ಸಂಪೂರ್ಣ ಕ್ರಿಯೆಗಳನ್ನು, ಚ ಮತ್ತು ಪ್ರಾಣಕರ್ಮಾಣಿ ಪ್ರಾಣಗಳ ಸಮಸ್ತ ಕ್ರಿಯೆಗಳನ್ನು, ಜ್ಞಾನದೀಪಿತೆ ಜ್ಞಾನದಿಂದ ಪ್ರಕಾಶಿತವಾದ, ಆತ್ಮಸಂಯಮ ಯೋಗಾಗ್ನೌ ಆತ್ಮಸಂಯಮ ಯೋಗರೂಪಿ ಅಗ್ನಿಯಲ್ಲಿ, ಜುಹ್ವತಿ ಹವನ ಮಾಡುತ್ತಾರೆ. ಈ ಶ್ಲೋಕದ ಅರ್ಥ ಹೀಗಿದೆ. ಬೇರೆ ಯೋಗಿ ಜನರು ಇಂದ್ರಿಯಗಳ ಸಂಪೂರ್ಣ ಕ್ರಿಯೆಗಳನ್ನು ಮತ್ತು ಪ್ರಾಣಗಳ ಸಮಸ್ತ ಕ್ರಿಯೆಗಳನ್ನು ಜ್ಞಾನದಿಂದ ಪ್ರಕಾಶಿತವಾದ ಆತ್ಮ ಸಂಯಮ ಯೋಗರೂಪಿ ಅಗ್ನಿಯಲ್ಲಿ ಹವನ ಮಾಡುತ್ತಾರೆ. ಈ ಶ್ಲೋಕದ ವಿವರಣೆ ಹೀಗಿದೆ. ಜ್ಞಾನೇಂದ್ರಿಯಗಳ ಹಾಗೂ ಕರ್ಮೇಂದ್ರಿಯಗಳ ಚಟುವಟಿಕೆಗಳನ್ನೆಲ್ಲ ಸರಿಯಾದ ತಿಳಿವಳಿಕೆಯ ಜ್ಞಾನಾಗ್ನಿಯಲ್ಲಿ ಹೋಮ ಮಾಡುತ್ತಾರೆ. ಆತ್ಮಜ್ಞಾನದ ಮೂಲಕ ಅಹಂಕಾರವನ್ನು ನಾಶಪಡಿಸುವುದನ್ನೇ ಇಲ್ಲಿ ವಿವರಿಸಿರುವುದು. ಅಹಂಕಾರದ ಸ್ವರೂಪವೇನು? ಆತ್ಮನಿಗೂ ಅದಕ್ಕೂ ಏನು ಸಂಬಂಧ? ಅಹಂಕಾರಕ್ಕೆ ನಿಜವಾಗಿ ಆದರೂ ಅಸ್ತಿತ್ವ ಇದೆಯೇ ಎಂಬೀ ರೀತಿಯಲ್ಲಿ ವಿಚಾರ ಮಾಡುವುದೇ ವಿಚಾರ ಮಾರ್ಗ. ಹೀಗೆ ವಿಚಾರ ಮಾಡಿ ತಿಳಿದು ಅಹಂಕಾರವನ್ನು ತ್ಯಜಿಸಿ ಹೆಚ್ಚು ಹೆಚ್ಚು ಆತ್ಮನಲ್ಲಿ ನೆಲೆಸುವ ವಿಧಾನವನ್ನು ಆತ್ಮ ಸಂಯಮ ಎನ್ನುವುದು. ಈ ವಿಧಾನವನ್ನು ಹೀಗೆ ಜ್ಞಾನ ಇಂದ್ರಿಯಗಳನ್ನು ಮತ್ತು ಕರ್ಮೇಂದ್ರಿಯಗಳನ್ನು ಸಂಪೂರ್ಣವಾಗಿ ಗೆಲ್ಲಬಹುದು ಎಂಬುದು ಸ್ಪಷ್ಟವಾಗಿದೆ. ಮೇಲಿನ 5 ವಿಧಾನಗಳನ್ನು ಹೇಳಿಯಾದ ಮೇಲೆ ಇನ್ನೂ ನೂರಾರು ವಿಧಾನಗಳಿವೆ ಎಂಬುದನ್ನು ಅರ್ಜುನನಿಗೆ ತೋರಿಸಲು ಕೃಷ್ಣನು ಮತ್ತೆ 5 ರೀತಿಯ ಯಜ್ಞಗಳನ್ನು ಮುಂದಿನ ಶ್ಲೋಕಗಳಲ್ಲಿ ಹೇಳುತ್ತಾನೆ.